Hi friends, welcome to Sri Life Circle. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಮಹಾದೇವನನ್ನು ವಿಭಿನ್ನ ಹೆಸರುಗಳಿಂದ ಪೂಜಿಸುತ್ತೇವೆ. ಜಟಾಧಾರಿ ಶಿವನನ್ನು ಆರಾಧಿಸುವುದರಿಂದ ಆರೋಗ್ಯ, ಸಂಪತ್ತು, ನೆಮ್ಮದಿ ವೃದ್ಧಿಸುತ್ತದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಮಹಾಶಿವರಾತ್ರಿ. ಪ್ರತಿ ವರ್ಷ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಮಹಾಶಿವರಾತ್ರಿ ಆಚರಿಸಲಾಗುತ್ತೆ. ಇಂತಹ ಪವಿತ್ರ ದಿನ ಶಿವನ ಆರಾಧನೆ ಮಾಡಿದರೆ ಶಿವನ ಆಶೀರ್ವಾದ ಸದಾ ಇರುತ್ತೆ. ಈ ವಿಶೇಷ ದಿನ ಶಿವನಿಗೆ ಏನೆಲ್ಲ ಅರ್ಪಿಸಬೇಕು, ಏನೆಲ್ಲ ಮಾಡಲೇಬಾರದು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಕೈಲಾಸವಾಸಿ ಶಿವನನ್ನು ಮೆಚ್ಚಿಸಲು ನೀವು ಶ್ರದ್ಧೆ ಭಕ್ತಿಯಿಂದ ಈ ಕೆಲಸಗಳನ್ನು ಮಾಡಿ. ತಪ್ಪದೆ ಶಿವನ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಶಿವನಿಗೆ ಬಿಲ್ವಪತ್ರೆ ಎಂದರೆ ತುಂಬ ಪ್ರೀತಿ. ಶಿವರಾತ್ರಿ ದಿನ ಶಿವನಿಗೆ ತಪ್ಪದೆ ಬಿಲ್ವಪತ್ರೆ ಅರ್ಪಿಸಿ ಪೂಜೆ ಮಾಡಿ. ಶಿವನಿಗೆ ಈ ವಿಶೇಷ ದಿನ ಹಾಲಿನ ಅಭಿಷೇಕ, ಹಾಲಿನ ನೈವೇದ್ಯ ಮರೆಯಲೇಬೇಡಿ. ಶುದ್ಧತೆಯ ಸಂಕೇತವಾದ ಹಾಲಿನಿಂದ ಶಿವನನ್ನು ಆರಾಧಿಸಿದರೆ ಸಂತೋಷ, ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಬಿಳಿ ಬಣ್ಣದ ಹೂ ಎಂದರೆ ಶಿವನಿಗೆ ಪ್ರೀತಿ. ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ಹೂಗಳಿಂದ ಶಿವನನ್ನು ಪೂಜಿಸಬಾರದು. ಶಿವರಾತ್ರಿ ದಿನ ಶಿವನಿಗೆ ಧಾತುರ ಅರ್ಪಿಸಿದರೆ ತುಂಬ ಶ್ರೇಷ್ಠ. ಹಾಗೆ ಭಸ್ಮವನ್ನು ಸಮರ್ಪಿಸಿದರೆ ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಇನ್ನು ಶಿವನ ಆರಾಧನೆಯಲ್ಲಿ ಯಾವೆಲ್ಲ ವಸ್ತುಗಳು ಬಳಸಬಾರದು ಅಂತ ನೋಡೋಣ. ಅರ್ಧನಾರೀಶ್ವರನಿಗೆ ತುಳಸಿ ಎಲೆ ಅರ್ಪಿಸುವುದು ನಿಷಿದ್ಧ. ಕಣಗಿಲೆ ಹೂ ಸಹ ಶಿವನಿಗೆ ಅರ್ಪಿಸಬಾರದು. ಹಾಗೆ ಕೆಂಪು ಬಣ್ಣದ ಹೂಗಳು ಶಿವನಿಗೆ ಇಡುವುದಿಲ್ಲ. ಇನ್ನು ತೆಂಗಿನ ನೀರು ಸಹ ಅರ್ಪಿಸಬಾರದು. ಹಾಗೆ ಶಿವಲಿಂಗಕ್ಕೆ ಅರಿಶಿನ ಕುಂಕುಮವನ್ನು ಇಡಬಾರದು. ಶಿವನಿಗೆ ಪ್ರಿಯವಾದ ವಿಭೂತಿ ಅಥವಾ ಭಸ್ಮವನ್ನು ಇಡಬೇಕು. ಇದೇ ರೀತಿ ಶಿವನಿಗೆ ನೈವೇದ್ಯ ಕಂಚಿನ ಪಾತ್ರೆಯಲ್ಲಿ ಇಡಬಾರದು. ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ಶಿವ ಬೇಗ ಒಲಿಯುವನು. ನೀವು ಶಿವನ ಆರಾಧನೆ ವೇಳೆ ಈ ಪ್ರಮುಖ ವಿಷಯಗಳನ್ನು ನೆನಪಲ್ಲಿಟ್ಟುಕೊಂಡು ಆರಾಧಿಸಿದರೆ ಶಿವನ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ.